Hello hi ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ಶುರು ಮಾಡಿದ್ದೀನಿ. ಸ್ನೇಹಿತರೆ, ಇವತ್ತು ನನ್ನ ಒಂದು ಕ್ಲೌಡ್ ಕಿಚನಲ್ಲಿ ನನಗೆ ವೆಜ್ ಮೋಮೋಸ್ ಮತ್ತು ಪನ್ನೀರ್ ಕುರ್ಕುರೆ ಮೋಮೋಸ್ ಆರ್ಡ್ರ್ ಬಂದಿತ್ತು. ನಾನು ಹಂಗಾಗಿ ವೆಜ್ ಮೋಮೋಸನ್ನು ಮೊದಲು ಸ್ಟೀಮ್ ಮಾಡಿ ಎತ್ತಿಟ್ಕೊಂಡೆ. ಇದನ್ನು ಸ್ವಲ್ಪ ಬೇರೆಯವ್ರಿಗೆ ಬೇಗ ಕೊಡಬೇಕಿತ್ತು, ಅದಕ್ಕೆ. ಇನ್ನು ಪನ್ನೀರ್ ಮೋಮೋಸನ್ನು ನಾನಿವಾಗ ಮೂರು ನಿಮಿಷಗಳ ಕಾಲ ಸ್ಟೀಮ್ ಮಾಡಲಿಕ್ಕೆ ಬಿಡ್ತೀನಿ. ಪನ್ನೀರ್ ಮೋಮೋಸ್ ಎಲ್ಲ ಏನು ಜಾಸ್ತಿ ಹೊತ್ತು ಸ್ಟೀಮ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ, ಯಾಕೆಂದರೆ ಅದ್ರ ಲೇಯರ್ ಏನಿದೆ ಅದನ್ನು ನಾನು ತುಂಬ ತೆಳುವಾಗಿ ಲೇ ಹೊಸ್ತಿರ್ತೀನಿ. ಯಾಕೆ ಅಂದರೆ ಅದನ್ನು ಜಾಸ್ತಿ ದಪ್ಪಾಗಿ ಹೊಸ್ತ್ರೆ ಅದು ಬರೀ ಮೈದಾ ತಿಂತಾ ಇದ್ದೀವಿ ಅಂತ ಅನ್ನಿಸ್ಬಾರ್ದು ನೋಡಿ, ಅದಕ್ಕೋಸ್ಕರ. ಇನ್ನು ಆಟಾ ಮೋಮೋಸ್ ಬೇಕು ಅಂದರೆ ಅದನ್ನು ಕೂಡ ನಾನು ಮಾಡಿ ಕೊಡ್ತೀನಿ. ನಮ್ಮನೇಲಿ ಎಲ್ಲ ಉಪಯೋಗಿಸುವಾಗ ನಾವು ತಿನ್ನುವಾಗ ಆಟನ ಮೋಮೋಸನ್ನೇ ನಾನು ಮಾಡೋದು ಜಾಸ್ತಿ. ಗೋಧಿ ಹಿಟ್ಟಿನ ಮೋಮೋಸ್ ಮಾಡ್ತೀನಿ. ನನಗೋಸ್ಕರ ನಾನು ಯಾವತ್ತೂ ಈ ಒಂದು ಮೈದಾ ಹಿಟ್ಟಿನ ಮೋಮೋಸ್ನ ಮಾಡೋದಿಲ್ಲ. ಇವತ್ತು ಬಂದಂಥ ಆರ್ಡ್ರುಗಳು ತುಂಬಾ ಚೆನ್ನಾಗಿ ಆರ್ಡ್ರುಗಳು ಬರ್ತಾಯಿದೆ ಬೆಳಗ್ಗೆಯಿಂದ. ಇದೆಲ್ಲ ನನಗೆ ಆಫ್ಲೈನ್ ಆರ್ಡ್ರ್ ಇತ್ತು, ಆದರೂ ನಾನೊಂದು ಎರಡು ಮೂರು ಪ್ಲೇಟು ಎಕ್ಸ್ಟ್ರಾ ಮಾಡಿಟ್ಟಿದ್ದೀನಿ. ಯಾಕೆಂದರೆ ಆನ್ಲೈನಲ್ಲಿ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ನೋಡಿ. ಹಂಗಾಗಿ ಆನ್ಲೈನ್ ಆರ್ಡ್ರುಗಳಿಗೆ ಏನೇನೆಲ್ಲ ನಾನು ತಯಾರಿ ಮಾಡಿಡಬೇಕು ಅದನ್ನೆಲ್ಲ ನಾನು ಇವಾಗ ಮುಂಚೆನೇ ಮಾಡಿಟ್ಬಿಡ್ತೀನಿ ಸ್ವಲ್ಪ. ಮೊದಲನೇ ತಯಾರಿ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಸಿಪ್ಪೆ ತೆಗೆದು ಇದನ್ನು ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊತೀನಿ. ಯಾಕೆಂದರೆ ಆಲೂ ಪರೋಟ ಎಲ್ಲ ಬಂದರೆ ಸಡನ್ನಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಈ ಕೆಲಸ ಮಾಡ್ಕೊತೀನಿ. ಈಗ ಮತ್ತೆ ನಾನು ವೆಜ್ ಮೋಮೋಸ್ಗೆ ಸ್ಟಫಿಂಗ್ ಏನಿತ್ತು ಅದನ್ನು ಕೂಡ ನಾನು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಇಬ್ಬೆ ನಾನು ಬೇಯಿಸಿಟ್ಕೊಂಡಿದ್ದೀನಿ. ಆಫ್ಲೈನ್ ಆರ್ಡ್ರ್ ಇದೆ, ಅದೆಲ್ಲ ಕೊಟ್ಟು ಒಂದೆರಡು ಪ್ಲೇಟ್ ಅಂತೂ ಮಿಕ್ಕೇ ಮಿಗುತ್ತೆ. ಅದ್ರ ಜೊತೆ ಈ ಸ್ವಲ್ಪ ಸ್ಟಫಿಂಗ್ ಇದ್ದರೆ ನಾನು ಸ್ವಲ್ಪ ಬೇಗ ನಾನು ಮೋಮೋಸ್ನ ತಯಾರು ಮಾಡಿ ಕೊಡ್ಬೋದು ಆರ್ಡ್ರ್ ಬಂದರೆ. ಹತ್ತು ನಿಮಿಷ ಟೈಮ್ ತೊಗೊಂಡು ನೋಡಿ, ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊತೀನಿ ತೊಳೆದು ಚೆನ್ನಾಗಿ. ಅದಾದಮೇಲೆ ಕೆಲವೊಮ್ಮೆ ಈರುಳ್ಳಿ ಕಟ್ ಮಾಡೋಕ್ಕೆ ಟೈಮ್ ಆಗಲ್ಲ ನನಗೆ, ಹಂಗಾಗಿ ಸ್ವಲ್ಪ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇದು ಏನಿದು ಗೋಬಿ ಪರೋಟಕ್ಕೆ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಮ್ಮೆ ಗೋಬಿ ಪರೋಟ ಕೂಡ ಬರುತ್ತೆ, ಅದಕ್ಕೆ ಜಾಸ್ತಿ ಟೈಮೇ ಕೊಡಲ್ಲ ಜನ. ಇನ್ನು ನಾನಿಲ್ಲಿ ಡೈಲಿ ಐದೈದು ಲೀಟ್ರ್ ಹಾಲನ್ನ ತೊಗೊತೀನಿ ರಾತ್ರಿ ಹೊತ್ತು. ಯಾಕೆಂದರೆ ನನಗೆ ಜಾಸ್ತಿ ಪನ್ನೀರ್ ಬೇಕಾಗುತ್ತೆ. ಪನ್ನೀರ್ ಮೋಮೋಸ್ ಆಗಿರ್ಬೋದು, ಪನ್ನೀರ್ ಪರೋಟಗಳಾಗಿರ್ಬೋದು, ಪನ್ನೀರ್ ಗ್ರೇವಿ ಆಗಿರ್ಬೋದು, ತುಂಬಾ ಆರ್ಡ್ರುಗಳು ಬರ್ತಾ ಇರುತ್ತೆ ಆನ್ಲೈನ್ ಆ್ಯಂಡ್ ಆಫ್ಲೈನ್. ಅದಕ್ಕೋಸ್ಕರ ನಾನು ಐದೈದು ಲೀಟ್ರ್ ಹಾಲನ್ನ ತೊಗೊಂಡು ನೋಡಿ ಈ ರೀತಿ ನಾನು ಪನ್ನೀರನ್ನ ಮಾಡಿಟ್ಕೊತೀನಿ. ಎಂಟುನೂರು ಗ್ರಾಮ್ ಪನ್ನೀರಿದೆ ಐದು ಲೀಟ್ರ್ ಹಾಲಲ್ಲಿ. ತುಂಬಾ ಒಳ್ಳೆಯದು. ಇನ್ನೂರು ಗ್ರಾಮ್ ಪನ್ನೀರ್ ನಮಗೆ ನೂರ ಇಪ್ಪತ್ತೆಂಟು ರೂಪಾಯಿ ಸಿಗುತ್ತೆ ಒಳ್ಳೆ ಕ್ವಾಲಿಟಿ ಅಂತ ನೋಡೋದಾದರೆ. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಯೂಸ್ ಆಗುತ್ತೆ ನನಗೆ. ತುಂಬ ಅಂದರೆ ನಾನೊಂದು ಎರಡು ಪೀಸ್ ಎಕ್ಸ್ಟ್ರಾ ಕೊಟ್ಟರೂ ಏನೂ ಲಾಸ್ ಆಗಲ್ಲ ನನಗೆ ಆ ಥರ. ಇದು ನೋಡಿ ಗೋಧಿ ನುಚ್ಚಿನ ಪಾಯಸ ಮಾಡ್ತೀನಿ, ಯಾಕೆಂದರೆ ತಾಲಿಗೆ ಪಾಯಸ ಸ್ವೀಟ್ ಕೊಡಲೇಬೇಕಲ್ವ. ನನ್ನ ಹತ್ರ ಜಾಸ್ತಿ ಜನ ಪಾಯಸ ಕೊಡಿ ಮೇಡಮ್, ಗೋಧಿ ನುಚ್ಚಿನ ಪಾಯಸ ಕೊಡಿ ಅಂತಾರೆ. ಕೆಲವೊಮ್ಮೆ ಶಾವಿಗೆ ಪಾಯಸ ಕೊಡ್ತೀನಿ, ಕೆಲವೊಮ್ಮೆ ಗೋಧಿ ನುಚ್ಚಿನ ಪಾಯಸ ಕೊಡ್ತೀನಿ. ನೋಡಿ, ನಾನು ಅಡುಗೆ ಮಾಡೋ ಅಂಥ ಜಾಗನ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಕೆಲವರು ನನಗೆ ಕೇಳ್ತಿದ್ರು ನೀವು ಕೈಗೆ ಗ್ಲೌಸ್ ಹಾಕಲ್ಲ ಅಂತ, ಅದಕ್ಕೂ ಕೂಡ ನಾನು ತೋರಿಸ್ತೀನಿ ಯಾಕೆ ನಾನು ಗ್ಲೌಸ್ ಇದರಲ್ಲಿ ಹಾಕಲ್ಲ ಒಂದೊಂದು ಸಲ ಅಂತ ತೋರಿಸ್ತೀನಿ. ಮೋಮೋಸ್ ಮಾಡುವಾಗೆಲ್ಲ ಸ್ಟೀಮರ್ ತುಂಬ ಬಿಸಿ ಇರುತ್ತಲ್ವ, ಅಲ್ಲೆಲ್ಲ ಒಲೆ ಹತ್ರ ಸ್ವಲ್ಪ ನಾನು ಗ್ಲೌಸ್ನ ಹ್ಯಾಂಡ್ ಗ್ಲೌಸ್ನ ಯೂಸ್ ಮಾಡಲ್ಲ. ಬೇರೆ ಇನ್ನು ಟಿಕ್ಕಿ ಮಾಡುವಾಗ, ಬೇರೆ ಏನಾದರೂ ವೆಜಿಟೇಬಲ್ನ ಕಟ್ ಮಾಡ್ಕೊಳ್ಳುವಾಗ ಇದಕ್ಕೆಲ್ಲ ನಾನು ಬಳಸ್ತೀನಿ. ನನ್ನ ಹತ್ರ ತುಂಬಾ ಇದೆ ಗ್ಲೌಸು, ಆ ಥರ ಏನಿಲ್ಲ. ಆದರೆ ಮೊನ್ನೆ ನನಗೆ ಕೈ ಸ್ವಲ್ಪ ಸುಟ್ಟೋಗಿತ್ತು. ಯಾಕೆಂದರೆ ನಾನು ಮೋಮೋಸ್ ಸ್ಟೀಮ್ ಆಗಿದ್ದಂಥ ಮೋಮೋಸ್ ಪಾತ್ರೆನ ಎತ್ತಿಟ್ಕೊಳ್ಳುವಾಗ ನಾನು ಗ್ಲೌಸ್ನ ತೆಗೆದಿರಲಿಲ್ಲ, ಹಂಗಾಗಿ ಸ್ವಲ್ಪ ನನಗೆ ಕೈಗೆ ತೊಂದರೆ ಆಗಿತ್ತು. ನೋಡಿ, ನನ್ನ ಮನೆನ ಈ ರೀತಿ ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ನನಗೆ ಯಾವಾಗಲೂ ಅಷ್ಟೇ ಮನೆ ತುಂಬ ಕ್ಲೀನಾಗಿ ಇಟ್ಕೋಬೇಕು. ಯಾವಾಗಲೂ ನಾನು ಕೆಲ್ಸಕ್ಕೆ ಹೋಗುವಾಗಲೂ ಅದೇ ರೀತಿ ಬೇಗ ಎದ್ದು ಮನೆಯನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ನಾನು ಕ್ಲೀನಾಗಿರೋದನ್ನು ತುಂಬ ಇಷ್ಟಪಡ್ತೀನಿ. ಇಲ್ಲಿ ಕಾಫಿ ಕೂಡ ಮಾಡಿಕೊಂಡೆ. ಇವತ್ತು ಬೆಳಗ್ಗೆ ಎರಡು ಸಲ ಸ್ನಾನ ಮಾಡಿದ್ದಾಯಿತು, ಹಂಗಾಗಿ ಸ್ವಲ್ಪ ಕಾಫಿ ಕೂಡ ಮಾಡಿಕೊಂಡೆ. ತುಂಬ ತಲೆನೋವ್ತಾಯಿತ್ತು, ಸ್ವಲ್ಪ ಕೆಲಸ ಮಾಡೋದಕ್ಕೆ ಹುಮ್ಮಸ್ ಬರುತ್ತೆ ಅಂತ ಫಿಲ್ಟರ್ ಕಾಫಿ ಮಾಡಿಕೊಂಡೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಮಾಡಿಟ್ಕೊತಾ ಇದ್ದೀನಿ. ಜಾಸ್ತಿ ಆರ್ಡ್ರ್ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡಿಟ್ಕೊತೀನಿ. ಇಲ್ಲ ಈ ಆಫ್ಲೈನ್ ಆನ್ಲೈನ್ ಎರಡು ಸ್ವಲ್ಪ ಸ್ವಲ್ಪ ಆರ್ಡ್ರ್ ಬರುತ್ತೆ, ನಮ್ಗೆ ಗೊತ್ತಾಗುತ್ತೆ ಸ್ವಲ್ಪ ಯಾವ ರೀತಿ ಆರ್ಡ್ರುಗಳು ಬರುತ್ತೆ ಯಾ ಅಂತ. ಇದೇ ಅಭ್ಯಾಸ ಅಲ್ವಾ, ಅದಕ್ಕೋಸ್ಕರ. ಇವಾಗ ಫ್ರಿಜ್ಜಲ್ಲಿ ಬೇರೆ ಜಾಗ ಇಲ್ಲ, ಹೊರ್ಗಡೆ ಜಾಸ್ತಿ ಏನೂ ಇಡೋಕ್ಕಾಗ್ತಾ ಇಲ್ಲ, ಹಂಗಾಗಿ ತುಂಬ ಲಿಮಿಟಲ್ಲಿ ನಾನು ವೆಜಿಟೇಬಲ್ನ ಖರೀದಿ ಮಾಡಿ. ಇನ್ನು ವೆಜ್ ಬಿರಿಯಾನಿಗೆ ಇದೆಲ್ಲ ತರಕಾರಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನನಗೆ ಜಾಸ್ತಿ ಮಧ್ಯಾಹ್ನದೊತ್ತು ವೆಜ್ ಬಿರಿಯಾನಿ ಆರ್ಡ್ರು ಕೂಡ ಬರುತ್ತೆ, ಹಂಗಾಗಿ ನಾನು ಇದೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ ಮುಂಚೆನೇ. ಇಲ್ಲಿ ನಾನು ಪನ್ನೀರ್ ಮೋಮೋಸನ್ನು ಮಾಡ್ತಾಯಿದ್ದೀನಿ. ಪನ್ನೀರ್ ಮೋಮೋಸಲ್ಲಿ ನನಗೆ ಕುರ್ಕುರೆ ಮೋಮೋಸ್ ಆರ್ಡ್ರ್ ಬಂದಿದೆ, ಹಂಗಾಗಿ ವೆಜ್ ಮೋಮೋಸ್ನ ನಾನು ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ಕೇವಲ ಎರಡರಿಂದ ಮೂರು ನಿಮಿಷ ಬೇಕಾಗುತ್ತೆ ಸಮಯ, ಅದಕ್ಕೋಸ್ಕರ ಇದನ್ನು ಅದೇ ರೀತಿ ಎತ್ತಿಟ್ಕೊಂಡಿದ್ದೀನಿ. ಮಾಡಿ ರೆಡಿ ಮಾಡಿ ನೋಡಿ, ಈ ರೀತಿ ಮೋಮೋಸ್ನ ಮಾಡಿದರೆ ಶೇಪು ಈ ರೀತಿ ಶೇಪಲ್ಲಿದ್ದರೆ ಒಂದು ಕುರ್ಕುರೆ ಮೋಮೋಸ್ ಅಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಜಾಸ್ತಿ ಈ ಒಂದು ಡಿಸೈನು ಮತ್ತು ರೋಸ್ ಮೋಮೋಸ್ನ ತುಂಬ ಕೇಳ್ತಾರೆ ನನ್ನ ಕಸ್ಟಮರ್ ನನಗೆ. ಇದು ಕೂಡ ಆಫ್ಲೈನ್ ಆರ್ಡ್ರನ್ನೇ, ಆದರೆ ನಾನು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿದ್ದೀನಿ, ಯಾಕೆಂದರೆ ಅಕಸ್ಮಾತ್ ಏನಾದರೂ ಆನ್ಲೈನ್ ಆರ್ಡ್ರು ಬಂದರೆ ಕೊಡೋಣ ಅಂತ. ಇದಕ್ಕೆ ನಾನು ಕಾರ್ನ್ಫ್ಲೆಕ್ಸನ್ನು ಉಪಯೋಗಿಸ್ತೀನಿ. ನೋಡಿ, ಇದು ಕಚ್ಚಾ, ಇದು ರಾ ಇದೆ, ಇದು ಬೆಂದಿಲ್ಲ ಇನ್ನು. ಇದನ್ನು ನಾನು ಸ್ವಲ್ಪ ಮಿಕ್ಸಿಲಿ ದರ್ದರಿಯಾಗಿ ಪುಡಿ ಮಾಡಿಕೊಂಡು ಇದನ್ನು ನಾನು ಉಪಯೋಗಿಸ್ತೀನಿ. ಕೆಲವರು ಬ್ರೆಡ್ ಕ್ರಾಮ್ಸನ್ನು ಉಪಯೋಗಿಸ್ತಾರೆ, ಅದು ಅಷ್ಟೊಂದು ಜಾಸ್ತಿ ಹೊತ್ತಿರೋದಿಲ್ಲ, ಸಾಫ್ಟ್ ಆಗಿಬಿಡುತ್ತೆ. ಇದು ತುಂಬ ಹೊತ್ತು ಇಟ್ಟರೂ ಕ್ರಿಸ್ಪಿ ಆಗಿರುತ್ತೆ, ಚಿಕನ್ ಥರ, ಈ ಕೆ ಎಫ್ ಸಿ ಚಿಕನ್ ಎಲ್ಲ ಇರುತ್ತಲ್ಲ ಆ ಥರ ತುಂಬಾ ಚೆನ್ನಾಗಿರುತ್ತೆ ಇದು.
ಈಗ ನಾನು ವೆಜ್ ಮೋಮೋಸ್ನ ಸ್ಟೀಮ್ ಮಾಡಿದ್ದಾಯಿತು ನೋಡಿ, ತೆಗಿತಾ ಇದ್ದೀನಿ. ವೆಜ್ ಮೋಮೋಸನ್ನು ನಾನು ಏಳರಿಂದ ಎಂಟು ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ಮೈದಾ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಅಷ್ಟೇ. ಇನ್ನು ಪನ್ನೀರ್ ಮೋಮೋಸ್ನ ನಾನು ಮೂರು ನಿಮಿಷಗಳ ಕಾಲ ಬೇಯಿಸ್ಕೊತೀನಿ. ಯಾಕೆಂದರೆ ಅದನ್ನು ನಾನು ಮತ್ತೆ ಕುರ್ಕುರೆ ಮೋಮೋಸ್ನ ಮಾಡೋದಕ್ಕೆ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಕೈನ ತೋರಿಸ್ತೀನಿ ಹೆಂಗಾಗಿತ್ತು ಅಂದರೆ ಅವತ್ತು ಇಷ್ಟೇ ಆಗಿದ್ದು, ಆದರೆ ಅದು ನನಗೊಂದು ನಾಲ್ಕೈದು ದಿನ ಟೈಮ್ ತೊಗೊಂತು. ಅದೇ ಕೈಲಿ ಅಡುಗೆ ಮಾಡೋಕ್ಕೂ ಬೇಜಾರಾಗುತ್ತೆ ನನಗೆ ಆ ಥರ ಎಲ್ಲ. ಮತ್ತು ಗ್ಲೌಸ್ ಹಾಕ್ಕೊಂಡು ಗ್ಲೌಸ್ ಹಾಕ್ಕೊಂಡು ತುಂಬ ಕಷ್ಟಪಟ್ಬಿಟ್ಟೆ ನಾನು. ಆ ಗ್ಲೌಸ್ನೇ ಬಿಡೋಕ್ಕೆ ಆಗಲಿಲ್ಲ ನನಗೆ, ಆ ಥರ ಆಯಿತು. ಅದಕ್ಕೋಸ್ಕರ ನಾನು ಈ ಬಿಸಿ ಹತ್ರ ಎಲ್ಲ ಬಂದಾಗ ಈ ಹ್ಯಾಂಡ್ ಗ್ಲೌಸ್ನ ಹಾಕ್ಕೊಳ್ಳೋದಿಲ್ಲ, ಕಷ್ಟ ಆಗಬಾರ್ದು ನೋಡಿ ಮತ್ತೆ ಮತ್ತೆ. ಅದಕ್ಕೋಸ್ಕರ thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ.